ಅನಾದಿಕಾಲದಿಂದ ಶಿವಸಂಸ್ಕೃತಿಯ ಭದ್ರಬುನಾದಿ ನಿರ್ಮಿಸಿ ಅದನ್ನು ಯುಗಾಂತರಗಳವರೆಗೆ ಮುಂದುವರಿಯುವಂತೆ ಕಾಪಿಟ್ಟಿರುವುದು ಯುಗಪುರುಷ ವೀರಭದ್ರಸ್ವಾಮಿ. ಭಾರತದಲ್ಲಿನ ಪೌರಾಣಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ಅತ್ಯಂತ ಪ್ರಮುಖ ಅಧ್ಯಾಯ ವೀರಭದ್ರನದು. ಸಹಸ್ರ ಶತಮಾನಗಳ ಹಿಂದೆ ನಡೆದ ಜನಾಂಗೀಯ ಸಂಘರ್ಷ ಮತ್ತು ಪ್ರಕೃತಿ ವಿಕೋಪದಿಂದ ಸಿಂಧೂ ನಾಗರಿಕತೆಯ ಜನರು ಚದುರಿ ಹೋದರು. ನಂತರ ಭಾರತದುದ್ದಗಲಕ್ಕೂ ಹರಡಿದರು, ವಿಶ್ವದುದ್ದಗಲಕ್ಕೂ ಹರಡಿದರು ಎಂದರೆ ತಪ್ಪಾಗಲಾರದು. ಮತ್ತು ಅಲ್ಲಲ್ಲಿ ತಮ್ಮ ತಮ್ಮ ಆಧ್ಯಾತ್ಮಿಕ ಸಾಧನೆಗಾಗಿ ತಮ್ಮದೇ ಆದ ವಿವಿಧ ಸಿದ್ಧಾಂತಗಳನ್ನು ಬೆಳೆಸಿಕೊಳ್ಳುತ್ತಾ ಬಂದರು. ಹೀಗೆ ಶಿವಸಿದ್ಧಾಂತದ ಪ್ರಮುಖ ಅಧ್ಯಾಯವಾದ ವೀರಭದ್ರಸ್ವಾಮಿಯ ಆರಾಧನಾ ಕ್ರಮಗಳು, ಪೂಜನಾ ಪದ್ಧತಿಗಳು ಮತ್ತು ಒಡಪುಗಳು ಸಿದ್ಧಗೊಂಡವು. ಋಗ್ವೇದದಲ್ಲಿ ರುದ್ರ ಮತ್ತು ವೀರಭದ್ರನ ಕುರಿತು ಅನೇಕ ಉಲ್ಲೇಖಗಳು ದೊರೆಯುತ್ತವೆ. ಋಗ್ವೇದದಲ್ಲಿ ವೀರಭದ್ರನನ್ನು ಕುರಿತು ಸವೀರೋ ದಕ್ಷಸಾಧನೋ ವಿಯಸ್ತಂಭ ರೋದಸಿ ಎಂದು ಹೇಳಲಾಗಿದೆ. ಅರ್ಥಾತ್ ದಕ್ಷಬ್ರಹ್ಮನನ್ನು ಶಿಕ್ಷಿಸುವ ಮೂಲಕ ಭೂಮಿ ಮತ್ತು ಆಕಾಶಗಳನ್ನು ಒಂದುಗೂಡಿಸಲು ಇರುವ ಸ್ತಂಭದಂತೆ ಎಂಬುದು ಅಂದಿನ ಭಕ್ತರ ನಿರೂಪಣೆ. ವೀರಭದ್ರನನ್ನು ಲಿಂಗರೂಪದಲ್ಲಿ ಪೂಜಿಸುವ ಪದ್ಧತಿಗಳನ್ನು ಕೆಲವೆಡೆ ಕಾಣಬಹುದು. ದಕ್ಷ ಸಂಹಾರದ ಪ್ರಸಂಗ ಅನೇಕ ಗುಣಗಳನ್ನು ವ್ಯಕ್ತಪಡಿಸುತ್ತದೆ. ಪಂಚಪೀಠಗಳ ಗೋತ್ರಪುರುಷರು ಒಂದೊಂದು ಗುಣಗಳಿಗೆ ರಾಯಭಾರಿಗಳು. ಅಂತೆಯೇ ವೀರಪೀಠದ ಗೋತ್ರಪುರುಷ ವೀರಭದ್ರನು ದೈಹಿಕ ಮತ್ತು ಮಾನಸಿಕ ಬಲದ ರಾಯಭಾರಿ. ವೀರತನವನ್ನು ಮಂಗಳ ಕಾರ್ಯಕ್ಕೆ ಮತ್ತು ಧರ್ಮದ ಭದ್ರತೆಗೆ ವಿನಿಯೋಗಿಸುವುದೇ ವೀರತ್ವದ ಸರಿಯಾದ ವ್ಯಾಖ್ಯಾನ. ವೇದಾಗಮಗಳು, ಸ್ಕಂದಾದಿ ಪುರಾಣಗಳು, ಶಿವಶರಣರ ವಚನಗಳಲ್ಲಿ ವೀರಭದ್ರನ ಗುಣಗಾನವಿದೆ ಮತ್ತು ಅವನ ಪ್ರೇರಕ ಶಕ್ತಿಯ ಪ್ರಭಾವವಿದೆ. ಕ್ರಿಸ್ತಶಕ 1ನೇ ಶತಮಾನ ಮತ್ತು ಕ್ರಿಸ್ತಶಕ 4ನೇ ಶತಮಾನ ಮತ್ತು ಇನ್ನು ಅನೇಕ ಬೇರೆ ಬೇರೆ ಕಾಲಘಟ್ಟದಲ್ಲಿ ದೊರೆತಿರುವ ತಾಮ್ರಶಾಸನಗಳು ವೀರಭದ್ರನ ಚರಿತ್ರೆಯನ್ನು ಜೀವಂತವಾಗಿಟ್ಟಿವೆ. ಚೋಳ ಅರಸರು ವೀರಭದ್ರಸ್ವಾಮಿಯ ಭಕ್ತರಾಗುವುದರ ಮೂಲಕ ವೀರಶೈವವನ್ನು ಅಪ್ಪಿಕೊಂಡರು ಎಂಬುದನ್ನು ಇದೇ ಶಾಸನಗಳು ತಿಳಿಸುತ್ತವೆ. ದುಷ್ಟರನ್ನು ಶಸ್ತ್ರಾಸ್ತ್ರ ಸನ್ನದ್ಧರಾಗಿಯೇ ಗೆಲ್ಲಬೇಕು ಎಂಬುದರ ಸಾಂಕೇತಿಕ ರೂಪವೇ ವೀರಭದ್ರಸ್ವಾಮಿ. ಯೋಗಶಾಸ್ತ್ರದಲ್ಲಿಯೂ ಯೋಗಾಭ್ಯಾಸದಲ್ಲಿಯೂ ವೀರಭದ್ರಸ್ವಾಮಿಯ ಪ್ರೇರಣೆಯಿಂದ ಸಿಕ್ಕಿದ ಅನೇಕ ಆಸನದ ಅಭ್ಯಾಸವನ್ನು ಬೇರೆ ಬೇರೆ ಪ್ರಕಾರದಲ್ಲಿ ಕಾಣಬಹುದು ಮತ್ತು ತನ್ಮೂಲಕ ಭಾರತೀಯರು ಕೇವಲ ಬೌದ್ಧಿಕ ಸಾಮರ್ಥ್ಯಕ್ಕೆ ಅಷ್ಟೇ ಅಲ್ಲದೆ ದೈಹಿಕ ಸಾಮರ್ಥ್ಯಕ್ಕೆ ನೀಡಿದ ಪ್ರಾಮುಖ್ಯತೆ ತಿಳಿಯುತ್ತದೆ.
ಭಾರತದಲ್ಲಿ ವೀರಭದ್ರಸ್ವಾಮಿಯ ಅನೇಕ ಕ್ಷೇತ್ರಗಳು ಕಾಣಬಹುದು. ಹಾಗೆಯೇ ಏಷ್ಯಾ ಖಂಡದಲ್ಲಿಯೂ ಕೂಡ. ಅಷ್ಟೇ ಅಲ್ಲದೆ ವಿಶ್ವದ ಬೇರೆ ಬೇರೆ ಖಂಡಗಳಲ್ಲಿ ಸ್ವಾಮಿಯ ಆರಾಧನಾ ಸಂಸ್ಕೃತಿ ಇಂದಿಗೂ ಜೀವಂತವಾಗಿದೆ. ವೀರಶೈವ ಸಿದ್ಧಾಂತವದು ಪ್ರಗತಿಶೀಲವಾದದ್ದು ಮತ್ತು ಉದಾರವಾದದ್ದು. ಈ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಭಕ್ತಿ ಉದ್ಭೂತವಾಗಲು ಶ್ರೀ ವೀರಭದ್ರಸ್ವಾಮಿ ಕಾರಣನಾಗುವುದಾದರೆ ಅದಕ್ಕಿಂತ ಶ್ರೇಷ್ಠತೆ ಯಾವುದಿದೆ?